Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹದ್ದಂತೂ ರೀಡಿಂಗು ಒಂದು ವಿಶೇಷವಾದಂತಹ ರೀತಿಯ ರೀಡಿಂಗನ್ನು ತಗೋತಾ ಇದ್ದೀನಿ. ಮತ್ತು ಕಾನ್ಸೆಪ್ಟ್ಗಳನ್ನು ಕೂಡ ನಿಮಗೆ ಇಷ್ಟವಾಗುವಂತಹ ಮತ್ತು ನೀವು ಎಕ್ಸ್ಪೆಕ್ಟ್ ಮಾಡಬಹುದಾದಂತಹ ಕೆಲವೊಂದು ಕಾನ್ಸೆಪ್ಟ್ಗಳನ್ನು ಬರೆಯುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ ನಿಮ್ಮ ಪ್ರೀತಿಯ ವ್ಯಕ್ತಿ ಅವರ ಪ್ರೇಮಲೋಕದಲ್ಲಿ ನಿಮ್ಮನ್ನ ಹೇಗೆ ನೋಡ್ಕೋಬೇಕು ಅಂತ ಅನ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಇದು ಹೃದಯಪೂರ್ವಕವಾದಂತಹ ರೀತಿಯ ಮಾತುಗಳಾಗಿರತ್ತೆ. ಸೊ ಯಾಕೆ ನಾನು ಇದನ್ನ ವಿಡಿಯೋದಲ್ಲಿ ಡಿಸ್ಪ್ಲೇ ಮಾಡ್ತಾ ಇಲ್ಲ ಅನ್ನೋದಾದರೆ, ಸುಮಾರು ಕಾರ್ಡ್ಸ್ಗಳನ್ನು ನಾನು ಶಫಲ್ ಮಾಡಿ, ಸುಮಾರು ಕಾರ್ಡ್ಸ್ಗಳಲ್ಲಿ ಶಫಲ್ ಮಾಡಿ ಅವರ ಮನದಾಳದ ಮಾತುಗಳನ್ನು ಮೆಸೇಜ್ಗಳ ಮೂಲಕವೂ ಕೂಡ ಕಾರ್ಡ್ ಶಫಲ್ ಮಾಡಿ ತಗೊಳ್ಳುವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದರೆ ಅದು ತುಂಬ ಲ್ಯಾಗ್ ಆಗತ್ತೆ ಮತ್ತು ತುಂಬ ಟೈಮನ್ನು ತಗೊಳುತ್ತೆ. ಆದರೆ ನಿಮಗೆ ಇನ್ಫಾರ್ಮೇಷನ್ಸ್ ಅಂತೂ ಕೊಡಬೇಕು, ಆದರೆ ಹೇಗೆ ಮಾಡುವುದು ಅನ್ನುವಂತಹ ರೀತಿಯಲ್ಲಿ ಯೋಚನೆಯನ್ನು ಮಾಡಿದಾಗ ನಾನು ಸುಮಾರು ಒಂದು ನಾಲ್ಕೈದು ಟ್ಯಾರೋ ಕಾರ್ಡ್ಸ್ಗಳ ಒಂದು message, love oracle card, romance ಕಾರ್ಡಿನ ಮೂಲಕ ಮತ್ತು ಹಿಡನ್ ಟ್ರೂತ್ ಕಾರ್ಡಿನ ಮೂಲಕ ಸುಮಾರು ಕಾರ್ಡ್ಸ್ಗಳನ್ನು ಶಫಲ್ ಮಾಡಿದ್ದೇನೆ. ಆ ಶಫಲಿನ ಆಧಾರದ ಮೇಲೆ ನಾನು ನಿಮಗೆ ರೀಡಿಂಗನ್ನು ಕೊಡ್ತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತೆ ನನಗೆ ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಷನ್ಸನ್ನು ಕೊಡುವಾಗ ನಾನು ಕ್ಲಾರಿಫಿಕೇಶನ್ಸ್ ಕಾರ್ಡ್ಗಳನ್ನು ಜಾಸ್ತಿ ತಗೋತೀನಿ. ಕ್ಲಾರಿಫಿಕೇಶನ್ಸ್ ಕಾರ್ಡ್ಗಳನ್ನು ಯಾಕೆ ಜಾಸ್ತಿ ತಗೋತೀನಿ, ಕೆಲವೊಂದು ವಿಡಿಯೋಸ್ಗಳಲ್ಲಿ ನಾನು ಯಾಕೆ ವಿಡಿಯೋಸ್ಗಳನ್ನು ತೋರಿಸೋದಿಲ್ಲ, ಬರೀ ಆಡಿಯೋ ಮೂಲಕ ಬರ್ತೀನಿ ಅನ್ನೋದಾದರೆ, ಸುಮಾರು ಕಾರ್ಡ್ಸ್ಗಳಲ್ಲಿ ನನಗೆ ಇನ್ಫಾರ್ಮೇಷನ್ಸ್ಗಳು ಬೇಕಾಗಿರುತ್ತೆ, ಕ್ಲಾರಿಫಿಕೇಶನ್ಸ್ಗಳು ಬೇಕಾಗಿರುತ್ತೆ. ಮತ್ತು ಇನ್ಫಾರ್ಮೇಷನ್ಸನ್ನು ಕೊಡುವಾಗ ಅರ್ಧಂಬರ್ಧ ಇನ್ಫಾರ್ಮೇಷನ್ಸನ್ನು ಕೊಡೋದಕ್ಕೆ ಬದಲಾಗಿ ಎಫೆಕ್ಟಿವ್ ಆದಂತಹ ಒಂದು ಇನ್ಫಾರ್ಮೇಷನ್ಸನ್ನು ಕೊಡೋಣ. ಲ್ಯಾಗ್ ಮಾಡೋದಕ್ಕೆ ಬದಲಾಗಿ ಏನು ಅವರ ಮನದಾಳದ ಮಾತುಗಳನ್ನು ಹೇಳ್ತಾ ಇದ್ದಾರೋ ಅದನ್ನು ಸಂಪೂರ್ಣವಾಗಿ ಹೇಳುವ ಪ್ರಯತ್ನವನ್ನು ಮಾಡೋಣ ಅನ್ನೋ ಕಾರಣಕ್ಕೋಸ್ಕರವಾಗಿ ಕೆಲವೊಮ್ಮೆ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಆಡಿಯೋ ರೂಪದಲ್ಲಿ ಬರ್ತೀನಿ ಅಷ್ಟೇ. ಸೊ ನಿಮಗೆ ಖಂಡಿತವಾಗಿಯೂ ಇದು ಇಷ್ಟ ಆಗತ್ತೆ. ಅವರದ ಹೃದಯದ ಮಾತುಗಳನ್ನು, ಮನಃಪೂರ್ವಕವಾಗಿ ಅವರು ನಿಮಗೆ ಹೇಳಬೇಕಾಗಿರೋ ಮಾತುಗಳನ್ನು ಅಥವಾ ಅವರು ನಡ್ಕೊಳ್ಳುವಂತಹ ರೀತಿಗಳನ್ನು ನಾನು ನಿಮಗೆ ಸಂಪೂರ್ಣವಾಗಿ ಹೇಳುವ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ. ಸೊ ಇದನ್ನು ನೀವು ನೋಡಬೇಕು ಅಂದರೆ ಏನು ಮಾಡಬೇಕು?
ಫಸ್ಟ್ ನಿಮ್ಮ ಆಯ್ಕೆಗಳನ್ನ ತಗೋಬೇಕು. ಬ್ಲೂ ಕಲರ್ ಇರುವಂತಹ ಹಾರ್ಟ್ ವಿತ್ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್. ಇಮೇಜ್ ಬರ್ತಾ ಇದೆ ಅಲ್ವಾ? Very good. Purple colour ಇರುವಂತಹ ಹಾರ್ಟ್ ವಿತ್ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಹೃದಯ, ನಿಮ್ಮ ಹೃದಯದ ಬಡಿತ ಯಾವ ಕಲರಿನ ಹಾರ್ಟ್ ವಿತ್ ಫ್ಲವರ್ ಅನ್ನ ಸೆಳೀತಾ ಇರುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿ ಅವರ ಪ್ರೇಮ ಲೋಕದಲ್ಲಿ ನಿಮ್ಮನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನುವಂತಹ ಕನಸನ್ನ ಇಟ್ಕೊಂಡಿದ್ದಾರೆ, ಯಾವ ರೀತಿ ನಿಮ್ಮನ್ನ ಇಟ್ಕೊಳ್ಳೋದಕ್ಕೆ ಬಯಸ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಹಾಗೇನೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳನ್ನ ನೀವು ತಿಳ್ಕೋ ತಿಳ್ಕೋಬೇಕು ಅಂದ್ರೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅಂದ್ರೂ ಕೂಡ ಖಂಡಿತವಾಗಿಯೂ ಅದು ಟ್ಯಾರೋ ಕಾರ್ಡಿನಲ್ಲಿ ಸಾಧ್ಯ ಆಗತ್ತೆ. ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ನೀವು ರೀಡಿಂಗ್ ಅನ್ನು ತಗೋಬೇಕು ಅಂದ್ರೆ ವಾಟ್ಸಪ್ ನಂಬರನ್ನು ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಪರ್ಸನಲ್ ರೀಡಿಂಗ್ಗಳು ಕೂಡ ಸಿಗತ್ತೆ ಅಂತ ಹೇಳ್ತಾ ನಾವು ರೀಡಿಂಗಿನ ಕಡೆ ಬರೋಣ. ಬ್ಲೂ ಕಲರ್ ಇರುವಂತಹ ಹಾರ್ಟ್ ವಿತ್ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ಪೈಲ್ ನಂಬರ್ ಒನ್. ಸೊ ನಿಮ್ಮ ಪರ್ಸನ್ಗಳು ಹೃದಯಪೂರ್ವಕವಾಗಿ ಅವರು ಹೇಳ್ತಾ ಇರುವಂತಹ ಮಾತೇನು, ಯಾವ ರೀತಿ ನಿಮ್ಮನ್ನ ನೋಡ್ಕೋಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ ಅಂದ್ರೆ ಬಹಳಷ್ಟು ಪ್ರೀತಿಯನ್ನ ಕೊಡಬೇಕು ಅನ್ನುವಂಥದ್ದು, ಮತ್ತೆ ಭಾವೋದ್ರೇಕಗಳಿಗೆ ಒಳಗಾಗುವಂಥದ್ದು ಜಾಸ್ತಿ, ಇಂಟೆನ್ಸ್ಡ್ ಲವ್ ಅವರಿಗೆ ಹುಟ್ಕೊಳ್ಳುವಂಥದ್ದು. ನಿಮ್ಮನ್ನ ನೋಡಿದ್ರೆ, ನಿಮ್ಮ ಮಾತನ್ನ ಕೇಳುತ್ತಾ ಇದ್ರೆ ಬಹಳಷ್ಟು ಒಂದು ರೀತಿಯ ಪ್ರೀತಿಗಳು ಉಕ್ಕಿ ಹರಿಯುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರು ಬಹಳಷ್ಟು ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೋಬೇಕು ಅನ್ನುವಂತಹದ್ದು, ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ನಿಮಗೆ ಕೊಡಬೇಕು. ಅವರ ಪ್ರೇಮ ಲೋಕದಲ್ಲಿ ನೀವು ಒಂದು ರೀತಿಯ ಅಮೂಲ್ಯ, ನೀವೇ ಒಂದು ಬೆಳಕು ಅನ್ನುವಂತಹ ರೀತಿಯಲ್ಲಿ ಅವರು ಅನ್ಕೊಂಡಿರುವಂತಹದ್ದು. ಸೊ ಅದಕ್ಕೋಸ್ಕರವಾಗಿ ಆ ಬೆಳಕಿಗೆ ಯಾವುದೇ ರೀತಿಯ ಕುಂದುಗಳು ಆಗದೆ ಇರೋ ತರ ನಾನು ಬಹಳಷ್ಟು ಒಂದು ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ಕೊಡಬೇಕು ಅನ್ನುವಂತಹ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಮತ್ತೆ ಅವರು ಇನ್ನೊಂದು ಮೆಸೇಜನ್ನು ನಾವು ಕ್ಲಾರಿಫಿಕೇಶನ್ ಮೆಸೇಜನ್ನು ತಗೊಂಡಾಗ ಅವ್ರು ಹೇಳ್ತಾ ಇರೋದೇನಂದ್ರೆ, ಹೇಳ್ತಾ ಇರೋದು I am sexually attracted to you ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದೀನಿ ನಾನು ನಿನಗೆ, ಬಹಳಷ್ಟು ಅಟ್ರಾಕ್ಟ್ ಆಗಿರುವಂತಹದ್ದು. ನಿನ್ನನ್ನು ನೋಡಿದ ತಕ್ಷಣವೇ ನನಗೆ ಪ್ರೀತಿ ಅನ್ನೋದು ತುಂಬ ಜಾಸ್ತಿ ಆಗುವಂಥದ್ದು. ಸ್ಪಾಂಟೇನಿಯಸ್ ಆಗಿ ನನಗೆ ಗೊತ್ತಿಲ್ಲದ ಹಾಗೆ ನಿನ್ನ ಮೇಲೆ ಪ್ರೀತಿ ಬಂದ್ಬಿಡುವಂಥದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ ಅಂದ್ರೆ, ನಿನ್ನನ್ನ ನಾನು ಬಹಳಷ್ಟು ರೆಸ್ಪಾನ್ಸಿಬಿಲಿಟೀಸ್ ಅನ್ನ ಇಟ್ಕೊಂಡು ನೋಡ್ಕೋಬೇಕು, ಒಂದು ಮಗು ತರ ನಾನು ನಿನ್ನನ್ನ ನೋಡ್ಕೋಬೇಕು ಅನ್ನುವಂತಹ ಕನಸನ್ನ ಕಾಣ್ತಾ ಇರುವಂತಹದ್ದು ತುಂಬಾನೇ ಜಾಸ್ತಿ ಇದೆ. ಮತ್ತೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಈಗಲೂ ಕೂಡ ಒಂದು ವಿಷನ್ ಇಟ್ಕೊಂಡಿದ್ದೀನಿ, ಒಂದು ಕನಸನ್ನ ಕಾಣ್ತಾ ಇದ್ದೀನಿ. ಸೊ ನನ್ನ ಪ್ರೀತಿಯನ್ನ ನಾನು ಹೇಗೋ ಇಟ್ಕೋಬೇಕು ಅನ್ನೋದನ್ನ ನಾನು ಒಂದು ವಿಷನರಿಯನ್ನ ಇಟ್ಕೊಂಡಿದ್ದೀನಿ, ಕನಸನ್ನ ಕಾಣ್ತಾ ಇದ್ದೀನಿ. ಆ ರೀತಿಯೇ ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ನಾನು ಕೂಡ ಬಯಸ್ತೀನಿ. ನಿನ್ನೆಲ್ಲ ಆಸೆಗಳನ್ನ ಕೂಡ ನಾನು ಈಡೇರಿಸ್ತೀನಿ. ನೀನು ಏನೇನ್ ಡ್ರೀಮ್ಗಳನ್ನ ನೀನು ಇಟ್ಕೊಂಡಿದ್ದೆ, ನಿನ್ನ ಪ್ರೀತಿಯ ಲೋಕದಲ್ಲಿ ನಾನು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಏನೆಲ್ಲ ಒಂದು ಡ್ರೀಮ್ಗಳನ್ನ ಇಟ್ಕೊಂಡಿದ್ದೆ, ಅದೆಲ್ಲವನ್ನ ಕೂಡ ನಾನು ಫುಲ್ಫಿಲ್ ಮಾಡೋದು ಫುಲ್ಫಿಲ್ ಮಾಡೇ ಮಾಡ್ತೀನಿ. ಸೊ ನೀನು ಅಂದ್ರೆ ನನಗೆ ಅಷ್ಟೊಂದು ಇಷ್ಟ ಇದೆ ಅನ್ನೋದನ್ನ ಹೇಳ್ತಾರೆ. ಮತ್ತೆ ಕೆಲವೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೂ ಕೂಡ ರೆಡಿ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ಅದು ಎಂಗೇಜ್ಮೆಂಟ್ ಇರಬಹುದು, ಮದುವೆ ಇರಬಹುದು, ಮತ್ತೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ನಾನು ರೆಡಿ. ನೀನ್ ಹೇಗೆ ಹೇಳ್ತೀಯೋ ನಾನು ಹಾಗೆ ಇರೋದಕ್ಕೆ ರೆಡಿ ಇದ್ದೀನಿ. Because ನಿನ್ನ ಜಾಗವನ್ನ ಬೇರೆ ಯಾರು ತುಂಬೋದಕ್ಕೆ ಸಾಧ್ಯ ಇಲ್ಲ. ಸೊ ವೆರಿ ಸ್ಪೆಷಲ್ ಆದಂತಹ ಬಾಂಡೇಜ್ಗಳು ನಮ್ಮಲ್ಲಿ ಇರೋದ್ರಿಂದ, ಸಾಮರಸ್ಯದ ಪ್ರೀತಿ ನಮ್ಮಲ್ಲಿ ಇರೋದ್ರಿಂದ, ಸೊ ಈ ತರಹದ ಪ್ರೀತಿ ನನಗೆ ಹಿಂದೆಂದೂ ಆಗೇ ಇರಲಿಲ್ಲ. ಸೊ ಇದು ಒಂದು ಸ್ಪೆಷಲ್ ಆದಂತಹ ಪ್ರೀತಿ ಅಂತ ಅನ್ಸುತ್ತೆ ನನಗೆ. ಮತ್ತೆ ನೀನು ನನ್ನ ಜೊತೆಯಲ್ಲಿ ಇದ್ದಾಗ ನನ್ನ ಉಸಿರೇ ನಿನ್ನ ಹತ್ರನೇ ಇದೆಯೇನೋ ಅನ್ನುವಂತಹದ್ದು ಫೀಲ್ ಆಗತ್ತೆ. ಯಾವಾಗ ನೀನು ನನ್ನಿಂದ ಹೊರಡ್ತಾ ಇದ್ದೀನಿ ಅಂತನೋ ಅಥವಾ ಆಮೇಲೆ ಸಿಗ್ತೀನಿ ಅಂತ ಏನಾದರೂ ಹೇಳ್ತಾ ಇದ್ರೆ ನನ್ನ ಉಸಿರು ನಿನ್ನ ಹಿಂದೆಯೇ ಬಂದ್ಬಿಡ್ತಾ ಇದೆಯೇನೋ ಅನ್ನುವಂತಹ ರೀತಿಯ ಫೀಲ್ ಆಗತ್ತೆ. ಒಂದು ನಿಮಿಷವೂ ಕೂಡ ನನಗೆ ಬಿಟ್ಟಿರೋಕ್ಕಾಗೋದಿಲ್ಲ. ಸೊ ನೀನಂದ್ರೆ ನನಗೆ ತುಂಬಾನೇ ಇಷ್ಟ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಕಾರ್ಡುಗಳಲ್ಲಿಯೂ ಕೂಡ ಆತ್ಮೀಯವಾದಂತಹ ಒಂದು ಹೃದಯಪೂರ್ವಕವಾದಂತಹ ಮಾತುಗಳನ್ನ ಆಡುವಂಥದ್ದು. ನೀನ್ ಏನೇನ್ ಕನಸುಗಳನ್ನ ಕಟ್ಟಿದೀಯಾ, ನೀನು ಹೇಗಿರ್ಬೇಕು ಅಂತ ಬಯಸ್ತೀಯಾ, ನನಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ನಿನ್ನ ಆ ರೀತಿಯೇ ನೋಡ್ಕೋತೀನಿ, ನಿನ್ನೆಲ್ಲ ಕನಸುಗಳನ್ನ ಈಡೇರಿಸ್ತೀನಿ. ಯಾಕಂದ್ರೆ ನೀನು ತುಂಬಾ ಸ್ಪೆಷಲ್, ನನ್ನ ಲೈಫಿಗೆ ತುಂಬಾ ಸ್ಪೆಷಲ್, ನನ್ನ ಲೈಫಿನಲ್ಲಿ ತುಂಬಾ ಇಷ್ಟಪಟ್ಟಿದ್ದೀನಿ ಅಂದ್ರೆ ಅದು ನೀನೇ ಆಗಿರ್ತೀಯಾ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಇನ್ಯಾರಲ್ಲಿಯೂ ಕೂಡ ಇಂಥ ಬಾಂಡೇಜ್ ಎಂದೂ ಕೂಡ ಆಗಿರಲಿಲ್ಲ, ಈ ರೀತಿಯ ಅನುಭವಗಳು ಕೂಡ ಹಿಂದೆಂದೂ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಾನು ನಿನಗೆ ಗಿಫ್ಟ್ ಕೊಡೋ ವಿಚಾರದಲ್ಲಿ ಆಗಲಿ, ಅಥವಾ ನಿನ್ನನ್ನು ನೋಡ್ಕೊಳ್ಳೋ ವಿಚಾರದಲ್ಲಿ ಆಗಲಿ, ಅಥವಾ ನಿನ್ನೆಲ್ಲ ಬಯಕೆಗಳನ್ನು ಈಡೇರಿಸುವ ವಿಚಾರದಲ್ಲಿ ಆಗಲಿ ಯಾವತ್ತೂ ಕೂಡ ಹಿಂಜರಿಯೋದೇ ಇಲ್ಲ. ನನ್ನ ಪ್ರೇಮ ಲೋಕದಲ್ಲಿ ನೀನೊಂದು ಕನಸಿನ ರಾಣಿ, ನೀನೊಂದು ರಾಣಿಯ ಥರ, ಅಥವಾ matter gender is not a matter, okay? So male or female, okay, ಕನಸಿನ ರಾಣಿ ಅಥವಾ ರಾಜನ ಥರ ನಿನ್ನನ್ನು ನೋಡ್ಕೋಬೇಕು ಅನ್ನುವಂತಹ ಹಲವಾರು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರುವಂತಹದ್ದು. ಹಿಂದೆ ನಿನ್ನ ಲೈಫಿನಲ್ಲಿ ಏನೆಲ್ಲ ಆಗಿತ್ತೋ ಅದು ಬೇಡ, ಅಥವಾ ಹಿಂದೆ ನಿನ್ನ ಲೈಫಿನಲ್ಲಿ ಚೆನ್ನಾಗಿಲ್ಲದೆ ಇರಬಹುದು, ಅಥವಾ ಬ್ರೇಕಪ್ ಆಗಿರಬಹುದು, ಅಥವಾ ಹಲವಾರು ಹರ್ಟ್ಗಳಿಂದ ನೀನು ಬೇಜಾರಾಗಿರಬಹುದು. ಆದರೆ ಆ ರೀತಿ ನೀನು ನನ್ನ ಲೈಫಿಗೆ ಬಂದಾಗ ಖಂಡಿತವಾಗಿಯೂ ಆಗೋದಕ್ಕೆ ಸಾಧ್ಯ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಟ್ಕೊಡೋದಕ್ಕೆ ಸಾಧ್ಯನೂ ಇಲ್ಲ, ಪ್ರೀತಿ ಕಡಿಮೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ನನ್ನ ಪ್ರೇಮ ಲೋಕದಲ್ಲಿ ಅಥವಾ ನನ್ನ ಪ್ರೀತಿಯ ಲೋಕದಲ್ಲಿ ನೀನೊಂದು ರಾಣಿ ಅಥವಾ ರಾಜನ ತರಹವೇ ಇರ್ತೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟೂ ಕೂಡ ಅವರ ಹೃದಯಪೂರ್ವಕವಾದಂತಹ ಮಾತುಗಳಾಗಿರುತ್ತೆ. ಯಾಕೆ ಅಂದರೆ ಅವರು ಅಷ್ಟು ಅಟ್ರಾಕ್ಟ್ ಆಗಿರುವಂತಹದ್ದು, ಸ್ಪಾಂಟೇನಿಯಸ್ ಆದಂತಹ ಪ್ರೀತಿ ಅವರಲ್ಲಿ ಬರುವಂತಹದ್ದು, ಬಹಳಷ್ಟು ಭಾವೋದ್ರೇಕಕ್ಕೆ ಅವರು ಒಳಗಾಗುವಂತಹದ್ದು, ಮತ್ತು ಪ್ರೀತಿಯಲ್ಲಿ ಹಲವಾರು ಗಿಫ್ಟ್ಗಳನ್ನು ಕೊಡುವಂತಹದ್ದು. ನಿನ್ನ ಆಸೆ ಏನು, ನೀನೇನು ಹೇಗಿರಬೇಕು ಅಂತ ಬಯಸ್ತೀಯಾ, ಎಲ್ಲಿಗಾದರೂ ಹೋಗಬೇಕಾ, ಏನಾದರೂ ತಗೋಬೇಕಾ, ನಾನೆಲ್ಲವನ್ನ ಕೂಡ ಈಡೇರಿಸ್ತೀನಿ ಅನ್ನೋದನ್ನ ಪದೇ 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 ಹೇಳುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ. ಸೊ ಅವರಿಗೆ ನೀವಂದ್ರೆ ಬೇರೆ ಏನೂ ಇಲ್ಲ, ನಿಮ್ಮನ್ನ ಬಿಟ್ಟು ಬೇರೆ ಏನೂ ಇಲ್ಲ, ಬೇರೆ ಏನೂ ಕಾಣಿಸೋದು ಇಲ್ಲ. ಸೊ ನಿಮ್ ನೀವು ಅಂದ್ರೆ ಒಂದು ಅಲ್ಟಿಮೇಟ್ ಅನ್ನೋ ಥರ ಅವರು ಬಿಂಬಿಸ್ತಾ ಇರೋದು ಅಥವಾ ಅವರಿಗೆ ಅನ್ನಿಸ್ತಾ ಇರೋದು. ಸೊ ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ಕೊಡ್ತೇನೆ ಅನ್ನುವಂತಹ ರೀತಿಯ ಕೆಲವು ಮಾತುಗಳನ್ನ ಕೂಡ ಆಡಿದ್ದಾರೆ. ಸೊ ಅವರ ಪ್ರೇಮ ಲೋಕದಲ್ಲಿ ನೀವೊಂದು ಚಿಟ್ಟೆಯ ಥರ ಫ್ರೀಡಮ್ ಆಗಿರುವಂತಹ ಪ್ರಯತ್ನಗಳನ್ನು ನೀವು ಮಾಡ್ಕೋಬಹುದು. ನಾನೊಂದು ನಿನ್ನ ಜೀವನದಲ್ಲಿ ಬೆಳಕಿನ ರೂಪದಲ್ಲಿ ಬರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತಾ ಇರ್ತೀನಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ವಿಷಯ, ವೇಕೆನ್ಸಿನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ತಗೋಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರು ಲಕ್ಕಿ ಡಿಪ್ಪಿನಲ್ಲಿ ಬರುತ್ತೋ ಅವರಿಗೆ ಒಂದು ಫ್ರೀ ರೀಡಿಂಗನ್ನು ಕೊಡ್ತೀನಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ಪೈಲ್ ನಂಬರ್ ಟೂಗೆ ಹೋಗೋಣ. Okay okay so purple colour ಇರುವಂತಹ ಹಾರ್ಟ್ ವಿತ್ ಫ್ಲವರ್ ಇಮೇಜನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ನಿಮಗೆ ಅವ್ರ ಹೃದಯಪೂರ್ವಕವಾದಂತಹ ಮಾತುಗಳ ಏನು ಹೇಳ್ತಾ ಇದ್ದಾರೆ, ಅವರ ಪ್ರೇಮ ಲೋಕದಲ್ಲಿ ನಿಮ್ಮನ್ನ ಯಾವ ರೀತಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ಅಂದರೆ, ಸೊ ಬಹಳಷ್ಟು ಕಾನ್ಫಿಡೆಂಟ್ ಇರುವಂಥದ್ದು. ಮತ್ತು ಅವರಿಗೆ ಅವ್ರು ಹೇಳ್ತಾ ಇರೋದು, ನಾನು ನಿನ್ನನ್ನು ಬಿಟ್ಟು ಇರೋದಕ್ಕೆ ಸಾಧ್ಯನೇ ಇಲ್ಲ, ಯಾವಾಗಲೂ ಕೂಡ ನಾನು ನಿನ್ನ ಜೊತೆಯೇ ಇರಬೇಕು ಅನ್ನುವಂತಹ ಮನಸ್ಥಿತಿಗಳು ಇದ್ದೇ ಇರುತ್ತೆ ನನಗೆ. ಯಾಕಂದರೆ ಅಷ್ಟೊಂದು ಅಟ್ರಾಕ್ಷನ್ಸ್ ನಿನ್ನಲ್ಲಿ ಇರುವಂತಹದ್ದು. ಮತ್ತು ನೀನು ಏನೇ ಬೇಜಾರು ಮಾಡಿಕೊಂಡು ನನ್ನಿಂದ ನೀವು ದೂರ ಹೋಗುವ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ರು, ಅಥವಾ ಈ ಪ್ರೀತಿಯಲ್ಲಿ ಎಷ್ಟೇ ಚಾಲೆಂಜಸ್ಗಳನ್ನು ಫೇಸ್ ಮಾಡಬೇಕಾಗಿ ಬಂದ್ರೂ ಕೂಡ ನಾನು ನಿಮ್ಮನ್ನು ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಎಷ್ಟೋ ಬಾರಿ ಪ್ರೀತಿಯ ವಿಚಾರದಲ್ಲಿ ಸೆಪ್ರೇಷನ್ಸ್ಗಳಿರ್ಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ಏನೇ ಆಗ್ತಾ ಇದ್ರೂ ಕೂಡ ಅದನ್ನು ಸರಿ ಮಾಡಿಕೊಂಡು ನಾನೇ ಹಿಂದೆ ಹಿಂದೆ ಬರ್ತಿರ್ತೀನಿ. ಯಾಕೆ ಅನ್ನೋದಾದರೆ, ನಾನು ಪ್ರೀತಿಯಲ್ಲಿ ಕನ್ಫ್ಯೂಷನ್ಗಳಾದಾಗ ಅಥವಾ ಬೇಜಾರುಗಳಾದಾಗ, ಅದೆಷ್ಟೇ ಬೇಜಾರುಗಳಾಗಿದ್ರೂ ಕೂಡ ನಾನೇ ಮುಂದೆ ಬಂದು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆ ಅಂದರೆ ಪ್ರೀತಿ ಅಷ್ಟು ಮುಖ್ಯ ನನಗೆ. ಮತ್ತು ತುಂಬ ಎನರ್ಜೆಟಿಕ್ ಆದಂತಹ ರೀತಿಯ ಪ್ರೀತಿ ನಿಂದು. ಮತ್ತು ಯಾವುದೇ ರೀತಿಯ ಭಯ ಇಲ್ಲದ ಹಾಗೆ ನನ್ನ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. ನೀನು ನನ್ನ ಹತ್ರ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೋತಾ ಇದ್ರೂ ಕೂಡ ಆ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ಯಾವಾಗಲೂ ಕೂಡ ಪ್ರಯತ್ನವನ್ನು ಮಾಡೇ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. Because ಯಾಕೆ ಅನ್ನೋದಾದರೆ, ಪ್ರೀತಿಯನ್ನು ನನ್ನಿಂದ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ಪ್ರೀತಿ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಎಷ್ಟೇ ಬ್ರೇಕಪ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಅಥವಾ ಒಂದು ರೀತಿಯ ಬ್ಲಾಕಿಂಗ್ನಲ್ಲಿ ಇದ್ರೂ ಕೂಡ ಅದನ್ನು ಎಲ್ಲವನ್ನ ಕೂಡ ಮೀರಿ ನಾನೇ ನಿನ್ನನ್ನು ಮಾತಾಡಿಸ್ಕೊಂಡು ಬರ್ತಾ ಇರ್ತೀನಿ. ಯಾಕೆ ಅಂದರೆ ಆ ಪ್ರೀತಿಯನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ, ಪ್ರೀತಿಯನ್ನು ಬಿಟ್ಟಿರೋದಕ್ಕೂ ಸಾಧ್ಯ ಇಲ್ಲ. ಸೊ ಅಂದ ಮೇಲೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾದ್ರೂ ಅದನ್ನು ಸರಿ ಮಾಡ್ಕೋಬೇಕಲ್ವಾ? ಸೊ ಅದೇ ಕಾರಣಕ್ಕೋಸ್ಕರವಾಗಿಯೇ ನಾನು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಾನು ನೀನು ಅನ್ಕೊಂಡಿರೋಷ್ಟು ಮಟ್ಟಿಗೆ ಕೆಲವೊಂದು ವಿಚಾರಗಳಲ್ಲಿ ರೀಚ್ ಆಗೋದಕ್ಕೆ ಇರದೇ ಇರಬಹುದು. ಅಂದರೆ ಕೆಲವೊಂದು ವಿಚಾರಗಳಲ್ಲಿ ನೀನು ತುಂಬ ಬೇಜಾರು ಮಾಡ್ಕೋತೀಯ, ಅಥವಾ ಅಸಹನೆಯಿಂದ ಇರ್ತೀಯ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೋತೀಯ. ಸೊ ಕೆಲವೊಂದು ವಿಚಾರಗಳಲ್ಲಿ ನನ್ನಿಂದ ದೂರ ದೂರ ಹೋಗುವ ಪ್ರಯತ್ನವನ್ನ ಮಾಡ್ತಿರ್ತೀಯ. ಆದರೆ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ನಾನು ಮಾಡ್ತಾ ಇರ್ತೀನಿ. ಸೊ ನನ್ನ ಕನಸಿನ ಲೋಕದಲ್ಲಿ ಪ್ರೀತಿ ಅಂದರೆ ಅದು ಬಿಟ್ಟು ಹೋಗುವಂತಹದ್ದಲ್ಲ, ಸಾಮರಸ್ಯದಿಂದ ಇರುವಂತಹದ್ದು. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನೇ ಮಾಡಬೇಕೇ ಹೊರತು ಅಲ್ಲಿಂದ ದೂರ ಹೋಗೋದು ಅಥವಾ ನಮ್ಮನ್ನು ಬಿಟ್ಟು ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಪ್ರೀತಿ ಅನ್ನೋದು ಉಳಿಯೋದಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀ ಅವರ ಪ್ರೇಮ ಲೋಕದಲ್ಲಿ ಇವರೂ ಕೂಡ ಅಷ್ಟೇ ನಿಮಗೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಇವರೂ ಕೂಡ ರೆಡಿ ಇದ್ದಾರೆ. ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ನಾನು ರೆಡಿ, ನೀನು ಹೇಗೆ ಹೇಳ್ತೀಯೋ ಹಾಗೆ ಇರೋದಕ್ಕೆ ನಾನು ಕೂಡ ರೆಡಿ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೀವು ಎಷ್ಟೇ ಡಾಮಿನೇಷನ್ ಆಗಿದ್ರು ಕೂಡ ಅವರು ಮಾತ್ರ ಸ್ವಲ್ಪ ತಾಳ್ಮೆಯಿಂದ ಇರುವ ಪ್ರಯತ್ನಗಳನ್ನೇ ಮಾಡ್ತಾ ಇರ್ತಾರೆ. ಹಲವಾರು ವಿಚಾರಗಳಲ್ಲಿ ನೀನು ಒಂದು ರೀತಿಯ ಬರ್ಡನ್ ಆಗುವಂತಹದ್ದು, ಸೆಟ್ ಮಾಡ್ಕೊಳ್ಳುವಂತಹದ್ದು, ಮತ್ತೆ ಏನೋ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀನು ನಡ್ಕೊಳ್ಳೋ ನಡ್ಕೊಳ್ಳೋದು ಕೂಡ ಇದೆ. ಸೊ ಆದರೂ ಕೂಡ ನಾನು ಸಮಾಧಾನವಾಗಿ ಯಾಕಿರ್ತೀನಿ ಹೇಳು, ಈ ಪ್ರೀತಿ ನಮಗೆ ಮುಖ್ಯ. ಸ್ವಲ್ಪ ಸಮಾಧಾನವಾಗಿ ಇದ್ದರೆ ಪ್ರೀತಿಯಲ್ಲಿ ಬಹಳಷ್ಟು ಸಾಮರಸ್ಯ ಅನ್ನೋದು ಬಂದೇ ಬರುತ್ತೆ. ಆ ಕಾರಣಗಳಿಗೋಸ್ಕರವಾಗಿ ನನ್ನ ಪ್ರೇಮ ಲೋಕದಲ್ಲಿ ನಾನು ನಿನ್ನನ್ನ ಕಾಮನ ಬಿಲ್ಲು ಅಂದ್ರೆ ಎಲ್ಲ ಕಲರ್ಸ್, ನನ್ನ ಜೀವನದ ಎಲ್ಲ ಕಲರ್ಸ್ ಕೂಡ ನೀನೇ ಅಂತಾನೆ ನಾನು ಅನ್ಕೊಂಡಿರೋದು ಅನ್ನುವಂತಹ ರೀತಿಯಲ್ಲಿ ಅವರ ಮನದಾಳದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಒಂದು ಲಾಸ್ಟ್ ಮೆಸೇಜ್ನ ಕೊಡೋದಕ್ಕೆ ಇಷ್ಟಪಡ್ತಾರ ಸ್ಪಿರಿಟ್ಸ್? ಎಸ್, ಯಾವಾಗ್ಲೂ ಕೂಡ ನಾನು ಕ್ಯೂರಿಯಸ್ ಆಗಿರ್ತೀನಿ. ನೀನು ಯಾವಾಗ ಮಾತಾಡ್ತೀಯಾ, ಯಾವಾಗ ಮೆಸೇಜ್ ಮಾಡ್ತೀಯಾ, ಯಾವಾಗ ನೀನು ಒಂದೇ ಒಂದು ಆನ್ಲೈನಿಗೆ ಬಂದರೆ ಒಂದು ಮೆಸೇಜನ್ನು ಯಾವಾಗ ನಿನಗೆ ಕಳಿಸ್ಬೋದು ಅನ್ನೋದಕ್ಕೆ ವೇಟ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರವಾಗಿ ನಾನು ಹೇಗೆ ನಿನ್ನ ಇಟ್ಕೋಬೇಕು ಅನ್ನುವಂಥದ್ದೆಲ್ಲವೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಇದೆ. ಸೊ ನಿನ್ನಿಂದ ವೇರಿಯೇಷನ್ಗಳಾದ್ರೂ ಕೂಡ ನಾನು ಯಾವುದೇ ರೀತಿಯ ಸಿಟ್ಟುಗಳನ್ನು ಮಾಡ್ಕೊಳ್ಳದೆ ಬಹಳ ತಾಳ್ಮೆಯಿಂದ ನಾನು ಪ್ರೀತಿಯನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಪ್ರೇಮ ಲೋಕದಲ್ಲಿ ನೀನು ಒಂದು ಕಲರ್ಸ್ ಅಂದರೆ ಹಲವಾರು ಕಲರ್ಗಳಲ್ಲಿ ಎಲ್ಲ ಕಲರ್ಸ್ ಕೂಡ ನೀನೇ ಆಗಿರೋದ್ರಿಂದ ನಿನ್ನನ್ನು ಬಿಟ್ಟು ಇರೋದಕ್ಕೆ ನಾನು ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಅವರ ಹೃದಯಪೂರ್ವಕವಾದಂತಹ ಮಾತಾಗಿರತ್ತೆ. ಸೊ ಅವರ ಪ್ರೀತಿಯ ಲೋಕದಲ್ಲಿ ನಿಮ್ಮನ್ನ ಕಾಮನ ಬಿಲ್ಲಿನ ರೀತಿಯಲ್ಲಿ ನೋಡ್ತಾರೆ. ಸೊ ಒಂದು ಕಾಮನ ಬಿಲ್ಲು ಅನ್ನೋದು ದಿನಾಗ್ಲೂ ಕಾಣುತ್ತಾ ಇಲ್ಲ ಅಲ್ವಾ? ಸೊ ತುಂಬಾ ಪ್ರಿಷಿಯಸ್ ಅಲ್ವಾ ಅದು. ಸೊ ಯಾವಾಗ್ಲೂ ಕಾಣುವಂತಹದ್ದು, ಅಂತಹ ಅಮೂಲ್ಯವಾದಂತಹ ರೀತಿಯ ಪ್ರಕೃತಿಯಿಂದ ಬರುವಂತಹ ಕಾಮನ ಬಿಲ್ಲಿನ ಕಲರ್ಸ್ಗೆ ನಿಮ್ಮನ್ನ ಹೋಲಿಸ್ತಾರೆ ಅಂದ್ರೆ ಅವರು ಕೂಡ ನಿಮ್ಮನ್ನ ನಿಷ್ಕಲ್ಮಶವಾಗಿಯೇ ಪ್ರೀತಿಸ್ತಾ ಇರ್ತಾರೆ. ಸೊ ನೀವು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೋತಾ ಇದ್ರು ಬಹಳಷ್ಟು ತಾಳ್ಮೆಯಲ್ಲಿರುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಪ್ರೀತಿ ಬೇಕು. ಆ ಪ್ರೇಮ ಲೋಕದಲ್ಲಿ ನೀವೊಂದು ಕಲರ್ಸಿನ ರೀತಿಯಲ್ಲಿ ಇರಬೇಕು ಅನ್ನೋದನ್ನ ಬಯಸ್ತಾರೆ. ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.